ಸರಿ ಬಾ. ಬಾ, ಇದು ಆಗೈತೆ.
ಅಣ್ಣ, ಕುತ್ಕೊಂಬಿಡಿ, ಹಿಂದೆ ಇರೋರು ಕಾಣಿಸ್ತಾರೆ.
ತಡಿ ತಡಿ, ಹಾರ ಹಾಕಿದ್ಮೇಲೆ.
ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ತರೂರು ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತರೂರು ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕಲಾ ಸಂಘ ತರೂರು ಇವರ ಸಂಯುಕ್ತಾಶ್ರಯದಲ್ಲಿ ಅದ್ಧೂರಿಯಾಗಿ ಇಂದು ಜಗಜೀವನ್ ರಾವ್ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿ ಮತ್ತು ಭೀಮೋತ್ಸವವನ್ನು ತುಂಬ ಅದ್ಭುತವಾಗಿ ಈ ಊರಿನ ಏನು ಯುವಕರು ಇದ್ದಾರೆ, ಯುವಕರೆಲ್ಲ ಕೂತ್ಕೊಂಡು ಎಲ್ಲ ಚೆನ್ನಾಗಿ ಇವ್ರ ಸಹಯೋಗದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವ್ರದ್ದು ಯೂನಿಯನಿಟಿ ಅಂದರೆ ಏನಂದರೆ ಸಂಘಟನೆ ಚೆನ್ನಾಗೈತೆ. ಏಕೆಂದರೆ ಹೋಬಳಿ ಮಟ್ಟದ್ದು ಅಂಬೇಡ್ಕರ್ ಜಯಂತಿ ಊರೂರಲ್ಲಿ ಅವ್ರವ್ರು ಮಾಡ್ಕೊಂತಾರೆ. ಬಟ್ ಇವ್ರು ಹೋಬಳಿ ಮಟ್ಟದ ಒಂದು ಆರ್ಗನೈಸ್ ಮಾಡಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬಟ್ ಮಾಡಿ ತೋರಿಸಿದ್ದಾರೆ. ಇವರ ಒಂದು ಇದಕ್ಕೆ ಇವ್ರಿಗೊಂದು ಸಲಾಮ್ ಹೇಳಲೇಬೇಕು ನಾವು. ಏಕೆಂದರೆ ಇವತ್ತು ಆ ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನಾವ್ಯಾರು ಇಲ್ಲಿ ನಿಂತ್ಕೊಂಬಕ್ಕಾಗ್ತಿರ್ಲಿಲ್ಲ. ನಮ್ಮ ಸಂವಿಧಾನ ಕೊಡಲಿಲ್ಲ ಅಂದ್ರೆ ನಾವು ಇವತ್ತು ಯಾರೂ ನಾವು ಈ ಮಟ್ಟಕ್ಕೆ ಹೋಗಕ್ಕೂ ಆಗ್ತಿರ್ಲಿಲ್ಲ. ಅದರಲ್ಲಿ ನಾವು ಅಸ್ಪೃಶ್ಯರು ಅಂತೂ ಇನ್ನೂ ನಾವು ಮೇಲೆ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ನಾವು ಅಂಥ ಪರಿಸ್ಥಿತಿ ಇದ್ದ ನಾಲ್ಕು ಸಮಾಜದಲ್ಲಿ ಏನೋ ಓಡಾಡ್ತೀವಿ, ಒಂದು ವೇದಿಕೆ ಮೇಲೆ ಕೂತ್ಕೊಂಡು ನಾವು ಒಂದು ಹೂನಾರ ಹಾಕಿಸ್ಕೊಂತೀವಿ ಅಂದರೆ ಆ ನಮ್ಮ ಶ್ರೀಯುತ ಅಂಬೇಡ್ಕರ್ ಅವರ ಕೊಟ್ಟ ಒಂದು ಸಂವಿಧಾನ, ಅವ್ರು ಕೊಟ್ಟ ಒಂದು ಮೀಸಲಾತಿಯಿಂದ ತಾನೇ ನಾವು ಈಗ ಎಲ್ಲ ನಾವು ವೇದಿಕೆ ಮೇಲೆ ಕೂತ್ಕೊಳ್ಳೋದು. ಇಲ್ಲಾಂದ್ರೆ ಇವ್ರು ಯಾರು ವೇದಿಕೆ ಮೇಲೆ ಕೂತ್ಕೊಳಕ್ಕೂ ಆಗ್ತಿರ್ಲಿಲ್ಲ. ಎಲ್ಲೋ ಯಾವುದೋ ಮೂಲೆ ಕೂತ್ಕೊಂಡು ಯಾರೋ ಮಾಡಿದ್ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಆ ಪರಿಸ್ಥಿತಿ ಇರೋದು. ಅದಕ್ಕೆ ಈ ತಂಡಕ್ಕೆ, ಈ ಗ್ರಾಮದ ಈ ಸಂಘದವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.